ನಮಸ್ತೆ ಸ್ನೇಹಿತರೆ, ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡುವ. ಇದನ್ನು ನೀವು ಸ್ಕಿಪ್ ಮಾಡಲೇಬಾರದು, ಯಾಕಂದರೆ ಈ ಒಂದು ಪ್ರಶ್ನೆಯಿಂದ ಪ್ರತಿ ವರ್ಷ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ಈ ಒಂದು ವಿಷಯದ ಬಗ್ಗೆ ಪ್ರಶ್ನೆ ಇರ್ತದೆ. ಒಂದಥವಾ ಎರಡು ಪ್ರಶ್ನೆಯನ್ನು ಅವರು ಆ ವಿಷಯದ ಬಗ್ಗೆ ಕೊಡ್ತಾರೆ. ಅದೇ ವಿಷಯ ಅಂದರೆ ವಿವಾಹ. ವಿವಾಹದ ವಿಷಯದ ಬಗ್ಗೆ ಅವರು ಒಂದಲ್ಲ ಒಂದು ಪ್ರಶ್ನೆ ನೂರಕ್ಕೆ ನೂರು ಪರ್ಸೆಂಟ್ ನಾನು ಹೇಳ್ತಾ ಇದ್ದೇನೆ, ನೂರಕ್ಕೆ ನೂರು ಇದರಿಂದ ಅವರು ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ವಿವಾಹ, ಹಿಂದೂ ವಿವಾಹ, ಮುಸಲ್ಮಾನರಲ್ಲಿ ವಿವಾಹ, ಕ್ರೈಸ್ತರ ವಿವಾಹ, ಈ ವಿವಾಹದ ವಿಷಯ ಯಾವುದೇ ಆಗಿರ್ಬೋದು, ಅದರಲ್ಲಿ ಒಂದರಿಂದ ಎರಡು ಪ್ರಶ್ನೆಯನ್ನು ಕೇಳಿಯೇ ಕೇಳ್ತಾರೆ. ಕೆಲವು ಪ್ರಶ್ನೆಗಳನ್ನು ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಕಾಣ್ಬೋದು, ವಿವಾಹದ ಕಾರ್ಯಗಳನ್ನು ತಿಳಿಸಿ, ವಿವಾಹದ ಉದ್ದೇಶಗಳನ್ನು ತಿಳಿಸಿ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಏನು ಮಾಡಿದ್ದಾರೆ ಅಂದರೆ ವಿವಾಹದ ಉದ್ದೇಶಗಳನ್ನು ಐದು ಮಾರ್ಕಿಗೆ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ವಿವಾಹದ ಕಾರ್ಯಗಳನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ವಿವಾಹದ ಪ್ರಕಾರಗಳನ್ನು ಕೂಡ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಆಮೇಲೆ ಮುಸಲ್ಮಾನರ ವಿವಾಹದಲ್ಲಿ ವಿಚ್ಛೇದನೆಯ ಪ್ರಕ್ರಿಯೆ ಏನು, ಅದು ಅವರಿಗೆ ಕೆಲವೊಂದು ರೀತಿ ನೀತಿಗಳಿದೆ. ಪ್ರತಿಯೊಂದು ಧರ್ಮದಲ್ಲಿಯೂ ಕೂಡ ವಿವಾಹಕ್ಕೆ ಯಾವುದೇ ರೀತಿಯ ಕ್ರಮ ಕಾರ್ಯಕ್ರಮಗಳು, ಅವರ ರೀತಿ ನೀತಿಗಳು ಇರ್ತದೆಯೋ ಅದೇ ರೀತಿಯಲ್ಲಿ ವಿಚ್ಛೇದನಕ್ಕೂ ಕೂಡ ಅವರದೇ ಆದ ಕೆಲವು ರೀತಿ ನೀತಿಗಳಿರ್ತದೆ. ಅದನ್ನು ಅವರು ಕೇಳ್ತಾ ಇದ್ದಾರೆ. ವಿಚ್ಛೇದನೆ ಅಂದರೆ ಡೈವೋರ್ಸ್ ಆಗುವಂಥದ್ದು, ಅದಕ್ಕೆ ಒಂದು ಪ್ರತಿಕ್ರಿಯೆ ಪ್ರಕ್ರಿಯೆ ಇರ್ತದೆ, ಅದಕ್ಕೊಂದು ಕಾರ್ಯ ಇರ್ತದೆ, ಯಾವ ರೀತಿಯೆಲ್ಲ ಮಾಡಬೇಕು ಅಂತ. ಅದನ್ನು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಆಮೇಲೆ ಕ್ರೈಸ್ತರಲ್ಲಿನ ವಿವಾಹದ ಪ್ರಕಾರಗಳೇನು, ಬೇರೆ ಬೇರೆ ವಿವಾಹದ ಪ್ರಕಾರಗಳಿರ್ತದೆ, ಅದನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಆದ ಕಾರಣ ನಾನು ನಿಮಗೆ ಹೇಳ್ತಾ ಇರುವಂಥದ್ದು, ವಿವಾಹ ಪಾಠವನ್ನು ಅಂದರೆ ವಿವಾಹದ ವಿಷಯವನ್ನು ಸ್ಕಿಪ್ ಮಾಡಬೇಡಿ. ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ವಿವಾಹ. ಅದರಿಂದ ತುಂಬ ಪ್ರಶ್ನೆಗಳು, ಕೆಲವೊಂದು ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿರ್ಬೋದು, ಅದರಲ್ಲಿ ಎರಡರಿಂದ ಮೂರು ಪ್ರಶ್ನೆಗಳನ್ನು ವಿವಾಹದ ಭಾಗದಿಂದಲೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು ವಿವಾಹದ ಪಾಠವನ್ನು ಎಸ್ಕೇಪ್ ಮಾಡಬೇಡಿ. ನೋಡಿ, ಇವಾಗ ನಾವು ವಿವಾಹದ ಬಗ್ಗೆ ನೋಡುವ. ಮೊದಲಿಗೆ ನಾವು ಓದಬೇಕಾದಂಥದ್ದು ಏನು, ವಿವಾಹ ಅಂದರೆ ಏನು, ಮದುವೆ ಮದುವೆ ಅಂದರೆ ಏನು ಅಂತ ಮೊದಲು ನಾವು ತಿಳ್ಕೊಳ್ಬೇಕು. ಮೊದಲಿಗೆ ಆ ವಿಷಯ ನಮಗೆ ಗೊತ್ತಿರಬೇಕು. ವಿವಾಹವಾಗುವಂಥದ್ದು ಅಂದರೆ ಏನು, ಇದೊಂದು ಗಂಡು ಮತ್ತು ಹೆಣ್ಣಿನ ನಡುವೆ ಆಗುವಂತಹ ಒಂದು ಒಪ್ಪಂದ ಅಲ್ವಾ? ಗಂಡು ಮತ್ತು ಹೆಣ್ಣಿನ ನಡುವೆ ಆಗುವಂತಹ ಒಂದು ಒಪ್ಪಂದವನ್ನೇ ವಿವಾಹ ಅಥವಾ ಮದುವೆ ಅಥವಾ ವಿವಾಹ ಅಂತ ಹೇಳುವಂಥದ್ದು.
ಅವರು ಕೇಳ್ತಾರೆ ವಿವಾಹ ಅಂದರೆ ಏನು, ವಿವಾಹದ ವ್ಯಾಖ್ಯೆಗಳೇನು ಅಂತ ಕೇಳ್ತಾರೆ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ. ಅದರ ವ್ಯಾಖ್ಯೆ ಅಂದರೆ ಅದನ್ನು ಸಮಾಜಶಾಸ್ತ್ರಜ್ಞರು ಯಾವ ರೀತಿ ವಿವರಿಸಿದ್ದಾರೆ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಿಮಗೆ ವಿವಾಹದ ಅರ್ಥ ಗೊತ್ತಿರಬೇಕು. ನೋಡಿ, ಇಲ್ಲಿ ನಿಮಗೆ ಆ ಸಮಾಜಶಾಸ್ತ್ರಜ್ಞರ ಹೆಸರು ನೆನಪಲ್ಲಿ ಇರು ಇರುವುದಿಲ್ಲ ಅಂತಾದರೆ ನೀವು ಬರಿಬೇಕು ಅಂತ ಇಲ್ಲ, ನೆನಪಲ್ಲಿ ಉಳಿಯೋರು ಅದನ್ನು ಓದ್ಕೊಂಡು ಬರ್ಕೊಳ್ಬೋದಾಗಿದೆ. ಇಲ್ಲದಿದ್ದರೆ ಹಾಗೆಯೇ ಬರಿಬೋದು. ಅಂದರೆ ನೀವು ಬರಿಬೇಕಾದ್ರೆ ಹಾಕಬೇಕು ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಹಾಕಿದರೆ ಸಾಕು. ವಿವಾಹವು ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಪೋಷಣೆಗಾಗಿ ಇರುವ ಒಂದು ಒಪ್ಪಂದವಾಗಿದೆ. ಇದರಲ್ಲಿ ಒಂದು ಒಂದು ನಾಲ್ಕೈದು ವ್ಯಾಖ್ಯೆಯನ್ನು ಅವರು ಕೊಡ್ತಾರೆ. ನಿಮಗೆ ಯಾವುದು ಸುಲಭವಾದ ವ್ಯಾಖ್ಯೆ ಅದನ್ನು ಓದ್ಕೊಳ್ಳಿ. ಇಲ್ಲಿ ನಾನು ನನಗೆ ಸುಲಭವಾಗಿರುವಂತಹ ಒಂದು ವ್ಯಾಖ್ಯೆಯನ್ನು ಗುರುತು ಹಾಕಿಕೊಂಡಿರುವಂಥದ್ದಿಲ್ಲಿ. ಇಲ್ಲಿ ನಾನು ಬ್ರಾನಿಸ್ಲಾ ಮಲಿನೋವ್ಸ್ಕಿ ಅವರು ಹೇಳುವಂತೆ ವಿವಾಹವು ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಪೋಷಣೆಗಾಗಿ ಇರುವಂತಹ ಒಂದು ಒಪ್ಪಂದವಾಗಿದೆ ಅಂತ ಹಾಕಿರುವಂಥದ್ದು. ಇದನ್ನು ನೀವು ಯಾವುದನ್ನು ಬೇಕಾದರೂ ಕೂಡ ಓದ್ಕೊಳ್ಬೋದು. ವಿವಾಹ ಅಂದರೆ ಒಟ್ಟಿನಲ್ಲಿ ವಿವಾಹ ಅಂದರೆ ಒಪ್ಪಂದ, ಕಾಂಟ್ರಾಕ್ಟ್ ಮಾಡುವಂಥ, ಅದೊಂದು ಕಾಂಟ್ರಾಕ್ಟ್ ಅಲ್ವಾ. ಅಂದರೆ ನಾವು ಅಗ್ರಿಮೆಂಟನ್ನು ಮಾಡಿದ ರೀತಿಯಲ್ಲಿ, ಅಂದರೆ ನಾನು ನಿನ್ನ ಜೊತೆಗೆ ಜೀವನ ಪೂರ್ತಿ ನಾನು ನಿನ್ನ ಜೊತೆಗೆ ಇರ್ತೇನೆ ಅಂತ ಎಂದು ಹೇಳುವಂತಹ ಒಂದು ಒಪ್ಪಂದ ಅಲ್ವಾ. ಹಾಗೆ ವಿವಾಹ ಅಂದರೆ ಒಂದು ಒಪ್ಪಂದ, ಗಂಡು ಮತ್ತು ಹೆಣ್ಣು. ಸುಲಭವಾಗಿ ನೀವು ಅರ್ಥ ಮಾಡೋದಾದರೆ ಹೇಗೆ ಹೇಳ್ಬೋದು? ವಿವಾಹ ಮದುವೆ ಅಂದರೆ ಏನು? ಗಂಡ ಮತ್ತು ಗಂಡು ಮತ್ತು ಹೆಣ್ಣು ಅವರ ನಡುವೆ ಆಗುವಂತಹ ಒಂದು ಒಪ್ಪಂದ ಅದು. ಅದು ಒಂದು ಒಪ್ಪಂದ, ಅದೊಂದು ಕಾಂಟ್ರಾಕ್ಟ್ ಆಯಿತಾ. ಹಾಗೆಯೇ ಈ ಒಂದು ಗಂಡು ಮತ್ತು ಹೆಣ್ಣಿನ ನಡುವೆ ಆಗುವಂತಹ ಒಂದು ಒಪ್ಪಂದವೇ ಇದು. ಇನ್ನು ವಿವಾಹದ ಲಕ್ಷಣಗಳನ್ನು ಕೇಳ್ತಾರೆ. ಏನು ವಿವಾಹದಲ್ಲಿ ಲಕ್ಷಣಗಳೇನಿದೆ ಅಂದರೆ, ಅದು ಹೆಚ್ಚು ಕಡಿಮೆ ವಿವಾಹ ಒಂದು ಸಾರ್ವತ್ರಿಕ ಸಂಸ್ಥೆ. ಸಾರ್ವತ್ರಿಕ ಸಂಸ್ಥೆ ಅಂದರೆ ಎಲ್ಲ ಕಡೆ ಇರುವಂತಹ ಒಂದು ಸಂಸ್ಥೆ ಅಲ್ವಾ. ಈಗ ನಾವು ಯಾವುದೇ ರಾಜ್ಯದಲ್ಲಿರಲಿ, ಯಾವುದೇ ದೇಶದಲ್ಲಿರಲಿ ಮದುವೆ ಎಂಬುದು ಇರ್ತದಲ್ವಾ. ಹಾಗೆಯೇ ಇದು ಒಂದು ಸಾರ್ವತ್ರಿಕ ಸಂಸ್ಥೆ. ಅದರ ಲಕ್ಷಣವನ್ನು ಬರೆಯುವಾಗ ಅದು ಯಾವ ರೀತಿಯದ್ದು ಅಂತ ನಾವು ಬರಿತಾ ಹೋಗುವಂಥದ್ದು. ವಿವಾಹದ ಲಕ್ಷಣಗಳು: ವಿವಾಹ ಒಂದು ಸಾರ್ವತ್ರಿಕ ಸಂಸ್ಥೆ, ವಿವಾಹವು ಒಂದು ಶಾಶ್ವತವಾದ ಸಂಬಂಧ. ಅಂದರೆ ಕೆಲವೊಮ್ಮೆ ಇದು ವಿಚ್ಛೇದನೆಯನ್ನು ಪಡೆದು ತಾತ್ಕಾಲಿಕ ಸಂಬಂಧ ಆಗಿರ್ಬೋದು, ಆದರೆ ನೂರಕ್ಕೆ ಒಂದು ಎಂಬತ್ತರಷ್ಟು ಪರ್ಸೆಂಟ್ ನಾವೆಂತ ಹೇಳ್ತೇವೆ, ಅದೊಂದು ಶಾಶ್ವತವಾದ ಸಂಬಂಧ. ವಿವಾಹಕ್ಕೆ ಕಾನೂನಿನ ಮನ್ ಮನ್ನಣೆ ಅವಶ್ಯಕ. ಯಾಕಂದರೆ ನಾವು ಕಾನೂನಿನ ಮನ್ನಣೆ ಬೇಕು ನಮಗೆ, ಅಗ್ರಿಮೆಂಟ್ ಮಾಡ್ಕೊಳ್ಬೇಕಲ್ವ ಮದುವೆ ಆದಮೇಲೆ. ಅದೇ ರೀತಿ ಕಾನೂನಿನ ಮನ್ನಣೆ ಅವಶ್ಯಕತೆ. ವಿವಾಹವು ಕ್ರಿಯಾವಿಧಿಗಳು, ಆಚರಣೆಗಳೊಂದಿಗೆ ನಡೆಯುತ್ತದೆ. ವಿವಾಹವು ಪಾರಸ್ಪರಿಕ ಹೊಣೆಗಾರಿಕೆಗಳನ್ನು ಸೃಷ್ಟಿಸ್ತದೆ. ನಾವು ಅರ್ಥ ಮಾಡಿಕೊಂಡು ಸುಲಭವಾಗಿ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡ್ರೆ ನಮಗೆ ಸುಲಭದಲ್ಲಿ ಪಾಯಿಂಟ್ಸ್ಗಳು ನೆನಪಿರುತ್ತದೆ. ಇಲ್ಲದಿದ್ದರೆ ನಾವು ಅದರಲ್ಲಿ ಇರುವಂಥ ನಾವು ಓದ್ತಾ ಹೋದರೆ ನಮಗೆ ಆ ಪಾಯಿಂಟ್ಸ್ ನೆನಪಿರುವುದಿಲ್ಲ ಸ್ನೇಹಿತರೆ. ಸುಲಭವಾಗಿ ಅರ್ಥ ಮಾಡಿಕೊಂಡು ಓದ್ಕೊಂಡು ಹೋಗಿ. ನಾನೀಗ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ, ಅದೇ ರೀತಿಯಾಗಿ ನೀವು ಬರ್ಕೊಳ್ಬೋದು, ಅದೇ ರೀತಿ ನೆನಪಲ್ಲಿ ಇಡ್ಬೋದು.
ಈಗ ವಿವಾಹದ ಲಕ್ಷಣಗಳು. ವಿವಾಹದ ಲಕ್ಷಣಗಳೇನು? ಇದು ಒಂದು ವಿವಾಹವು ಒಂದು ಸಾರ್ವತ್ರಿಕ ಸಂಸ್ಥೆ, ವಿವಾಹವು ಒಂದು ಶಾಶ್ವತವಾದ ಸಂಬಂಧ, ವಿವಾಹಕ್ಕೆ ಕಾನೂನಿನ ಮಣ್ ಮನ್ನಣೆ ಅವಶ್ಯಕವಾಗಿದೆ, ವಿವಾಹವು ಅನೇಕ ಕ್ರಿಯಾ ಕ್ರೀ ಕ್ರಿಯಾವಿಧಿಗಳು ಮತ್ತು ಆಚರಣೆಗಳೊಂದಿಗೆ ನಡೀತದೆ, ವಿವಾಹವು ಒಂದು ಹೊಣೆಗಾರಿಕೆ, ವಿವಾಹವು ಒಂದು ಪರಸ್ಪರ ಹೊಣೆಗಾರಿಕೆಯನ್ನು ಸೃಷ್ಟಿಸುತ್ತದೆ ಅಂತ ಒಂದು ಪಾಯಿಂಟ್ಸನ್ನು ಹಾಕಿದರೆ ಆಯಿತು. ಒಟ್ಟು ಐದು ಪಾಯಿಂಟ್ಸ್ಗಳು ಲಕ್ಷಣಗಳಲ್ಲಿ ಬರ್ಬೋದು, ಬರ್ತದೆ. ಆ ಐದು ಲಕ್ಷಣಗಳನ್ನು ನಾವು ಬರಿಬೇಕು. ಹಾಗೆಯೇ ಈ ವಿವರಣೆಯನ್ನು ನೀವು ಹೇಗೆ ಬರಿಬೇಕು ಅಂತ ಕೇಳಿದರೆ, ಆ ನಿಮ್ಮ ಸುತ್ತಮುತ್ತಲಿನ ವಿಷಯ, ಅಂದರೆ ಈಗ ನಿಮ್ಮ ಮನೆಯಲ್ಲಿಯೇ ಒಂದು ಮದುವೆಯ ಬಗ್ಗೆ ಮಾತನಾಡಿದರೆ ನಾವು ಯಾವ ರೀತಿಯಲ್ಲಿ ಹೇಳ್ತೇವೆ ಅದೇ ರೀತಿ ಬರೆದ್ರೆ ಆಯಿತು. ಈ ಪಾಯಿಂಟ್ಸನ್ನು ಹಾಗೆ ಸಾರ್ವತ್ರಿಕ ಸಂಸ್ಥೆ ಅಂತ ಅದರೊಳಗೆ ಏನು ಬರಿಬೇಕು ಅಂದರೆ, ವಿವಾಹ ಒಂದು ಸಾರ್ವತ್ರಿಕ ಸಂಸ್ಥೆ, ಎಲ್ಲ ಕಡೆಗಳಲ್ಲಿ ಇರುವಂತಹ ಒಂದು ವಿಷಯ ಆಗಿದೆ. ಅದು ಯಾವುದೇ ರಾಜ್ಯ ಇರ್ಬೋದು, ಯಾವುದೇ ದೇಶ ಇರ್ಬೋದು, ಯಾವುದೇ ಒಂದು ಜಿಲ್ಲೆ, ಗ್ರಾಮ, ಯಾವುದೇ ಊರಿನಲ್ಲಿಯೂ ಕೂಡ ವಿವಾಹ ಎಂಬುದು ಇದ್ದೇ ಇರ್ತದಲ್ವ, ಅದನ್ನೇ ವಿವರಣೆಯನ್ನು ಮಾಡಿಕೊಂಡು ಹೋದರೆ ಆಯಿತು. ಇನ್ನು ಶಾಶ್ವತವಾದ ಸಂಬಂಧ, ಗಂಡು ಮತ್ತು ಹೆಣ್ಣಿನ ನಡುವೆ ಇರುವಂಥ ಒಂದು ಶಾಶ್ವತವಾದ ಸಂಬಂಧ ವಿವಾಹ ಆಗಿದೆ. ಈ ವಿವಾಹವು ಗಂಡು ಮತ್ತು ಹೆಣ್ಣು ಇಬ್ಬರು ಒಪ್ಪಿಕೊಂಡು ಮಾಡುವಂಥ ಒಂದು ಸಂಬಂಧ. ಒಂದು ವೇಳೆ ಅವ ಆ ಒಂದು ಒಪ್ಪಂದವು ಇಷ್ಟವಾಗದಂಥ ಸಂದರ್ಭದಲ್ಲಿ, ಅಂದರೆ ಗಂಡಿಗೆ ಹೆಣ್ಣಿನ ಜೊತೆಗೆ ಅಥವಾ ಹೆಣ್ಣಿಗೆ ಗಂಡಿನ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಆಗದಿದ್ದರೆ ಅಂತಹ ಸಂದರ್ಭದಲ್ಲಿ ಆ ಒಂದು ಸಂಬಂಧವು ಶಾಶ್ವತವಾಗಿ ಇಲ್ಲದೆ ತಾತ್ಕಾಲಿಕವಾಗಿ ನಿಂತು ಹೋಗುವಂಥ ಪರಿಸ್ಥಿತಿ ಇರ್ತದೆ ಅಂತೆಲ್ಲ ಬರೆದ್ರೆ ಆಯಿತು. ಇನ್ನು ಅದಾದ ನಂತರ ಕಾರ್ಯಗಳು. ವಿವಾಹದ ಕಾರ್ಯಗಳೇನು? ಈಗ ಜನರಲ್ ಆಗಿ ನಾವು ಯೋಚನೆ ಮಾಡಿದರೆ ಮದುವೆ ಆದಮೇಲೆ ಏನು? ಮದುವೆ ಆದಮೇಲೆ ಮಕ್ಕಳಾಗುವಂಥದ್ದು, ಮಕ್ಕಳಾದ ಮೇಲೆ ಮಕ್ಕಳ ಪೋ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡುವಂಥ. ಈಗ ನಾನು ಜನರಲ್ ಆಗಿ ಹೇಳ್ತಾ ಹೋಗ್ತೇನೆ ನಿಮಗೆ. ಅಂದರೆ ಈಗ ವಿವಾಹದ ಕಾರ್ಯಗಳು, ವಿವಾಹದಲ್ಲಿ ಕಾರ್ಯಗಳೇನು ಬರ್ತದೆ? ವಿವಾಹದಲ್ಲಿ ಮೊದಲನೇದಾಗಿ ವಿವಾಹ ಆಗುವಂಥದ್ದು, ಜೀವನವನ್ನು ಆರಂಭಿಸುವಂಥದ್ದು, ಅದಾದ ಮೇಲೆ ಮಕ್ಕಳಾಗುವಂಥದ್ದು, ಮಕ್ಕಳಾದ ಮೇಲೆ ಏನಾಗುವಂಥದ್ದು, ಮಕ್ಕಳ ಲಾಲನೆ ಪೋಷಣೆ, ಲಾಲನೆ ಪಾಲನೆಯನ್ನು ಮಾಡುವಂಥದ್ದು, ನಂತರ ಕುಟುಂಬದವರ ಲಾಲನೆ ಪಾಲನೆ ಮಾಡುವಂಥದ್ದು, ಹಿರಿಯರ ಒಂದು ಸೇವೆಯನ್ನು ಮಾಡುವಂಥದ್ದು, ಗಂಡನ ಜೊತೆಗೆ ಗಂಡನ ಆರ್ಥಿಕ ಒಂದು ವಿಷಯಗಳ ಜೊತೆಗೆ ಆ ಒಂದು ಸಹಕಾರ ಭದ್ರತೆಯನ್ನು ಒದಗಿಸುವಂಥದ್ದು, ಇನ್ನು ಸಂಗಾತಿಯ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳುವಂಥದ್ದು, ಇನ್ನು ಸಂತಾನೋತ್ಪತ್ತಿ ಅದು ಮೊದಲಿಗೆ ಬರ್ತದೆ. ನೋಡಿ, ಇದೆಲ್ಲ ಒಂದು ಜನರಲ್ ವಿಷಯಗಳು, ಗೊತ್ತಾಯ್ತಾ? ಇದನ್ನೇ ಅವರು ಸ್ವಲ್ಪ ವಿವರಣೆಯಾಗಿ ಕೊಟ್ಟಿದ್ದಾರೆ. ವಿವಾಹದ ಕಾರ್ಯಗಳನ್ನು ತಿಳಿಸಿ ಅಂತ ಹೇಳಿದ ಕೂಡಲೇ ನಾವೇನು ಬರಬೇಕು ಅಂದರೆ, ವಿವಾಹವು ಲೈಂಗಿಕ ಜೀವನದ ನಿಬಂಧನೆ. ಅಂದರೆ ಲೈಂಗಿಕಕ್ಕೆ ಒಂದು ಇದೊಂದು ಲೈಸೆನ್ಸ್ ಅಂತ ಹೇಳ್ಬೋದು. ಅಂದರೆ ಒಂದು ಒಪ್ಪಿಗೆಯಿಂದ ನಾವು ಮಾಡುವಂಥದ್ದು, ಅಂದರೆ ಒಪ್ಪಿಗೆಯಿಂದ ಆಗುವಂತಹ ಒಂದು ವಿಷಯ. ವಿವಾಹ ಅಂದಾದ ಮೇಲೆ ಅಲ್ಲಿ ಲೈಂಗಿಕ ಸಂಬಂಧಗಳು ಇರುವಂಥದ್ದೇ ಜೀವನ ಆಗಿರುವಂಥದ್ದು. ಲೈಂಗಿಕ ಸಂಬಂಧ ಇರ್ತದೆ, ಲೈಂಗಿಕ ಸಂಬಂಧ ಆದ ಮೇಲೆ ಸಂತಾನೋತ್ಪತ್ತಿ ಆಗುವಂಥದ್ದು. ನೀವು ನೋಡಿ, ಅದು ಸ್ಟೆಪ್ ಬೈ ಸ್ಟೆಪ್ ಯೋಚನೆ ಮಾಡ್ಕೊಂಡು ಹೋಗಿ.
ಮೊದಲನೇದಾಗಿ ಲೈಂಗಿಕ ಜೀವನ, ಅದಾದ ಮೇಲೆ ಸಂತಾನೋತ್ಪತ್ತಿ, ಅದಾದ ಮೇಲೆ ಮಕ್ಕಳ ಲಾಲನೆ ಪೋಷಣೆ, ಅದಾದ ಮೇಲೆ ಕುಟುಂಬದ ಸ್ಥಾಪನೆಗೆ ವಿವಾಹವು ಸಹಕಾರಿ, ಆಮೇಲೆ ಕುಟುಂಬವನ್ನು ಉತ್ತಮ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು, ಆರ್ಥಿಕ ಸಹಕಾರ ಮಾಡುವಂಥದ್ದು, ಮತ್ತು ಕುಟುಂಬಕ್ಕೆ ಭದ್ರತೆಯನ್ನು ಒದಗಿಸಿಕೊಡುವಂಥದ್ದು, ಆಮೇಲೆ ಸಂಗಾತಿಯ ನಡುವೆ ಭಾವನಾತ್ಮಕ ಸಂಬಂಧ ಇರುವಂಥದ್ದು, ಒಡನಾಡಿ ಕುಟುಂಬವನ್ನು ಒಟ್ಟುಗೂಡಿಸುವಂಥದ್ದು, ಕುಟುಂಬವನ್ನು ನೋಡಿಕೊಳ್ಳುವಂಥದ್ದು, ಜವಾಬ್ದಾರಿ ಇರುವಂಥದ್ದು, ಇದೆಲ್ಲ ಕೂಡ ವಿವಾಹದ ಕಾರ್ಯಗಳು. ಜನರಲ್ ಆಗಿ ಯೋಚನೆ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ಇನ್ನು ವಿವಾಹದ ಉದ್ದೇಶಗಳೇನು? ವಿವಾಹ ಆಗಲಿಕ್ಕೆ ಮುಖ್ಯವಾಗಿ ಗಂಡು ಮತ್ತು ಹೆಣ್ಣಿನ ನಡುವೆ ಒಂದು ಬಾಂಧವ್ಯ, ಲೈಂಗಿಕ ಜೀವನ ಆಕಾಂಕ್ಷೆ. ಲೈಂಗಿಕ ಆಕಾಂಕ್ಷೆಗೆ ಅಂದರೆ ವಿವಾಹ ಆದ ನಂತರ ಈ ಲೈಂಗಿಕ ಆಕಾಂಕ್ಷೆಗೆ ನಾವು ಯಾವುದೇ ರೀತಿ ಅದೊಂದು ಸ್ವಾಭಾವಿಕ ಜೈವಿಕ ಅಗತ್ಯತೆ ಆಗಿರ್ತದಲ್ವ. ಅಂದರೆ ಒಂದು ಮಗುವಿನ ಹುಟ್ಟಿಗೆ ದಾರಿ ಮಾಡಿಕೊಡುವಂಥದ್ದು. ಈಗ ಮದುವೆ ಆಗದೆ ಆ ಲೈಂಗಿಕ ಕ್ರಿಯೆಗಳಾಗಿದ್ದರೆ ಅದು ಒಂದು ಕಾನೂನು ಬಾಹಿರ ಅಥವಾ ಅದು ಒಂದು ಅನೈತಿಕ ಸಂಬಂಧ ಅಂತ ಇರ್ತದೆ. ಆದರೆ ಯಾವಾಗ ವಿವಾಹ ಆದ ನಂತರ ಲೈಂಗಿಕ ಸಂಬಂಧಗಳೆಲ್ಲ ಬರ್ತದ, ಅದು ಯಾವುದು ಕಾನೂನಾತ್ಮಕ ಅಥವಾ ಒಂದು ಉದ್ದೇಶಪೂರ್ವಕ ಅಥವಾ ಲೈಂಗಿಕ ಆಕಾಂಕ್ಷೆಗಳಿರುವಂಥದ್ದು ಎಲ್ಲರಲ್ಲಿರುವಂಥದ್ದು. ಅದೊಂದು ಸ್ವಾಭಾವಿಕ, ಪುರುಷರಾಗಲಿ ಮಹಿಳೆಯರಾಗಲಿ ಅದೊಂದು ಸ್ವಾಭಾವಿಕ ಜೈವಿಕ ಅಗತ್ಯತೆಗಳು. ಅಂದರೆ ಒಂದು ಮಗು, ನಮ್ಮ ಒಂದು ಕುಟುಂಬಕ್ಕೆ ಒಂದು ಮಗು ಹುಟ್ಟಲಿಕ್ಕೆ ಒಂದು ಕಾರಣವಾಗಲಿಕ್ಕೆ ಆ ಒಂದು ದಾರಿ ಅಂತ ಹೇಳ್ಬೋದು. ಇದು ಮುಖ್ಯವಾದ ಒಂದು ಉದ್ದೇಶ ಆಗಿರ್ತದೆ. ಆಮೇಲೆ ಮಕ್ಕಳನ್ನು ಬೆಳೆಸುವುದು. ಅದಾದ ನಂತರ ನಮ್ಗೆ ಬರುವಂಥದ್ದು, ಅಲ್ಲಿ ಬರುವಂಥ ವಿಷಯ ಏನಂದರೆ ಮಕ್ಕಳನ್ನು ಬೆಳೆಸುವಂಥದ್ದು, ಸಂತಾನೋತ್ಪತ್ತಿ ಮತ್ತು ಮಕ್ಕಳನ್ನು ಬೆಳೆಸುವಂಥದ್ದು ಮತ್ತು ಆರ್ಥಿಕ ಸಹಕಾರ. ಇದು ವಿವಾಹದ ಉದ್ದೇಶಗಳಾಯಿತು. ಇನ್ನು ಅವ್ರು ಕೇಳ್ತಾರೆ ವಿವಾಹದ ಬಗೆಗಳೇನು? ಬೇರೆ ಬೇರೆ ರೀತಿಯ ವಿವಾಹಗಳಿರ್ತದೆ ಸ್ನೇಹಿತರೆ. ಏನು ಆ ವಿವಾಹಗಳು ನೋಡಿ. ಏಕವಿವಾಹ ಅಂದರೆ ಒಂದೇ ಮದುವೆ ಆಗುವಂಥದ್ದು, ಜನರಲ್ ಆಗಿ ನಾರ್ಮಲ್ ಆಗಿ ಒಂದು ಮದುವೆ ಆಗುವಂಥದ್ದು ಏಕವಿವಾಹ. ನೆನಪಲ್ಲಿ ಇಡಿ. ಮೊದಲನೇದಾಗಿ ಒಂದು ವಿವಾಹ, ಏಕವಿವಾಹ ಅಂತ ಹೇಳುವಂಥದ್ದು. ಎರಡನೇದಾಗಿ ಬಹು ಬಹು ವಿವಾಹ ಅಂದರೆ ತುಂಬ ಮದುವೆ ಆಗುವಂಥದ್ದು. ಈಗಿನ ಕಾಲದಲ್ಲಿ ಅಷ್ಟು ಕಾಣದಿದ್ರೂ ಕೂಡ ಹಿಂದಿನ ಕಾಲದಲ್ಲಿ ರಾಜರುಗಳೆಲ್ಲ ನೀವು ನೋಡಿರ್ಬೋದು, ತುಂಬ ಮದುವೆ ಆಗುವಂಥದ್ದು ಕಾಣ್ಬೋದು, ತುಂಬ ಮದುವೆಗಳಾಗಿರ್ತದೆ. ಅದರಲ್ಲಿ ಹೆಚ್ಚು ಬಹುಪತ್ನಿತ್ವಗಳೇ ಇರುವಂಥದ್ದನ್ನು ಕಾಣ್ಬೋದು. ಬಹುಪತ್ನಿತ್ವ ಅಂದರೆ ತುಂಬ ಪತ್ನಿಯರು. ಪತ್ನಿ ನಿಮಗೆ ಅದು ಗೊತ್ತಿರಬೇಕು, ಪತಿ ಮತ್ತು ಪತ್ನಿ. ಪತಿ ಅಂದರೆ ಗಂಡ, ಪತ್ನಿ ಅಂದರೆ ಹೆಂಡತಿ. ಈಗ ವಿವಾಹದ ಬಗೆಗಳಲ್ಲಿ ಮೊದಲನೇ ಪಾಯಿಂಟ್ಸ್ ಏಕವಿವಾಹ. ನೀವು ಇಲ್ಲಿ ಚಿತ್ರ ಹಾಕಿದಾರಲ್ಲ, ಅದನ್ನೇ ಫಸ್ಟ್ ನೋಡ್ಕೊಳ್ಳಿ, ಆಗ ನಿಮಗೆ ಬೇಗ ಅರ್ಥ ಆಗ್ತದೆ. ಏಕವಿವಾಹ ಒಂದು ವಿವಾಹ, ಆಮೇಲೆ ಬಹುವಿವಾಹ. ವಿವಾಹದಲ್ಲಿ ಒಟ್ಟು ಎರಡು ವಿವಾಹಗಳಿರುವಂಥದ್ದು, ಒಂದು ಏಕವಿವಾಹ ಮತ್ತೊಂದು ಬಹು ವಿವಾಹ, ಎರಡು ವಿವಾಹ ಇರ್ತದೆ. ನಂತರ ಏಕವಿವಾಹ ಅಂದರೆ ಒಂದೇ ಪತ್ನಿ, ಒಬ್ಬನೇ ಗಂಡ, ಒಬ್ಬನೇ ಹೆಂಡತಿ ಇರುವಂಥದ್ದು, ಅದಾಯ್ತಾ. ನಂತರ ಎರಡನೇದು ನೋಡುವ ಬಹುವಿವಾಹ. ಬಹುವಿವಾಹದಲ್ಲಿ ಹೇಗೆ?
ಬಹುವಿವಾಹದಲ್ಲಿ ಎರಡು ರೀತಿಯಲ್ಲಿ ಇರ್ತದೆ. ತುಂಬ ಗಂಡಂದಿರು ಇರುವಂಥದ್ದು, ತುಂಬ ಹೆಂಡತಿಯರು ಇರುವಂಥದ್ದು. ಅದಕ್ಕೆ ಏನು ಹೆಸರು? ಒಂದು ಬಹುಪತ್ನಿತ್ವ, ಅಂದರೆ ತುಂಬ ಹೆಂಡತಿಯರು, ಒಬ್ಬ ಗಂಡ ತುಂಬ ಹೆಣ್ ಹೆಣ್ಣು ಮಕ್ಕಳನ್ನು, ತುಂಬ ಹುಡುಗಿಯರನ್ನು ವಿವಾಹವಾಗುವುದಕ್ಕೆ ಬಹುಪತ್ನಿತ್ವ ಅಂತ ಹೇಳುವಂಥದ್ದು. ಇನ್ನು ಬಹುಪತಿತ್ವ, ಬಹುಪತಿತ್ವ ಅಂದರೆ ಇಲ್ಲಿ ಒಬ್ಬಳೇ ಹುಡುಗಿ, ತುಂಬ ಜನ ಗಂಡಂದಿರು ಇರುವಂಥದ್ದು ಬಹುಪತಿತ್ವ. ಇನ್ನು ಅದರಲ್ಲಿ ಬಹುಪತಿತ್ವದಲ್ಲಿ ಪುನಃ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಅದರಲ್ಲಿ ಇದರಲ್ಲಿ ಭಾತೃ ಬಹುಪತಿತ್ವ, ಭಾತ್ರೇತ್ವರ ಅಂದರೆ ಸೋದರ ಬಹುಪತಿತ್ವ ಮತ್ತು ಸೋದರೇತರರು ಅಂತ ಹೇಳುವಂಥದ್ದು. ಸೋದರ ಸಂಬಂಧದಲ್ಲಿ ವಿವಾಹವಾಗುವಂಥದ್ದು, ಇದು ಸೋದರ ಅಲ್ಲದೆ ವಿವಾಹವಾಗುವಂಥದ್ದು. ಸೋದರ ಅಂದರೆ ಈಗ ರಕ್ತ ಸಂಬಂಧದಲ್ಲಿ ವಿವಾಹ ಆಗುವುದನ್ನು ನೀವು ಕೇಳಿದಿರಲ್ಲ, ಅತ್ತೆ ಮಗಳು, ಮಾವನ ಮಗಳು, ಮಾವನ ಮಗ, ಅತ್ತೆ ಮಗ, ಈ ರೀತಿಯಾಗಿ ಸೋದರ ಪತ್ ಬಹುಪತಿತ್ವ. ಸೋದರೇತರರು, ಇದು ಸೋದರರಲ್ಲ, ಸೋದರೇತರರು. ಇಲ್ಲಿ ಸೋದರ ಬಹುಪತಿತ್ವವನ್ನು ಕಾಣ್ಬೋದು. ಭಗಿನಿ ಸೋದರಿ ಅಂತ ಹೇಳುವಂಥದ್ದು ಕಾಣ್ಬೋದು. ಇದು ವಿವಾಹದ ಬಗೆಗಳು. ಅರ್ಥ ಮಾಡಿಕೊಂಡ್ರೆ ತುಂಬಾ ಸುಲಭ ಇದೆ. ಅದರಲ್ಲಿ ಎರಡು, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ವಿವಾಹದ ಬಗೆಗಳಲ್ಲಿ ಎರಡು ವಿವಾಹದ ಬಗೆಗಳಿದೆ. ಏಕ ವಿವಾಹ ಮತ್ತು ಬಹು ವಿವಾಹ. ಏಕ ವಿವಾಹದಲ್ಲಿ ಒಂದೇ ವಿವಾಹ, ಅದರಲ್ಲಿ ಇನ್ನು ಬೇರೆ ಇಲ್ಲ. ಬಹು ವಿವಾಹದಲ್ಲಿ ಬಹುಪತ್ನಿತ್ವ ಮತ್ತು ಬಹುಪತಿತ್ವ ಎಂಬ ಪುನಃ ಎರಡು ಪಾಯಿಂಟ್ಸ್ ಕಾಣ್ಬೋದು. ಬಹುಪತ್ನಿತ್ವದಲ್ಲಿ ಸೋದರರು, ಬಹುಪತ್ನಿತ್ವದಲ್ಲಿ ಆ ಸೋದ ಆ ಪತ್ನಿಯರು ಮಾತ್ರ, ತುಂಬ ಪತ್ನಿಯರು ಇರುವಂಥದ್ದು. ಬಹುಪತಿತ್ವದಲ್ಲಿ ಮತ್ತೆ ಎರಡು ಪಾರ್ಟ್ ಇದೆ, ಸೋದರ ಬಹುಪತಿತ್ವ ಮತ್ತು ಸೋದರೇತರು. ಸೋದರರಂದರೆ ರಕ್ತ ಸಂಬಂಧಿಗಳಾಗಿರುವಂಥದ್ದು, ರಕ್ತ ಸಂಬಂಧಿಗಳು ಅಲ್ಲದೆ ಇರುವಂಥದ್ದು. ಅದೆಷ್ಟು ಇಂಪಾರ್ಟೆಂಟ್ ಆಯ್ತಲ್ವಾ. ಇನ್ನು ನೋಡುವಂಥದ್ದು ಹಿಂದೂ ವಿವಾಹ. ಹಿಂದೂ ವಿವಾಹದ ಪ್ರಕಾರಗಳೇನು? ಬೇರೆ ಬೇರೆ ವಿವಾಹಗಳಿರ್ತದೆ ಸ್ನೇಹಿತರೆ. ಇಲ್ಲಿ ಹಿಂದೂ ವಿವಾಹದಲ್ಲಿ ಬ್ರಹ್ಮ ವಿವಾಹ, ದೈವ ವಿವಾಹ, ಹರ್ಷ ವಿವಾಹ, ಪ್ರಜಾಪತ್ಯ ವಿವಾಹ, ಅಸುರ ವಿವಾಹ, ಗಾಂಧರ್ವ ವಿವಾಹ, ಈ ರೀತಿಯಾಗಿ ವಿವಾಹದ ಪ್ರಕಾರಗಳು ಇರುವಂಥದ್ದು. ರಾಕ್ಷಸ ವಿವಾಹ, ಪೈಶಾಚ ವಿವಾಹ ಅಂದರೆ ಬಲವಂತವಾಗಿ ವಿವಾಹ, ಅಂದರೆ ಜನರಲ್ ಆಗಿ ನಾವು ಹೇಳ್ತಾ ಇದ್ದರೆ ಬಲವಂತವಾಗಿ ವಿವಾಹವಾಗುವಂಥದ್ದು, ಮತ್ತು ದೇವರ ಸಾನ್ನಿಧ್ಯದಲ್ಲಿ ವಿವಾಹವಾಗುವಂಥದ್ದು, ಇನ್ನು ವಿಶೇಷವಾಗಿ ಸತ್ಕರಿಸಿ ವಿವಾಹವಾಗುವಂಥದ್ದು. ಅಸುರ ವಿವಾಹ ಅಂದರೆ ವಿವಾಹವಾಗುವವರನ್ನು ವಧುವಿನ ತಂದೆಗೆ ವಧು ದಕ್ಷಿಣೆ ನೀಡಿ ವಿವಾಹವಾಗುವಂಥದ್ದು. ಗಾಂಧರ್ವ ವಿವಾಹ ಅಂದರೆ ಪ್ರೀತಿಸಿ ವಿವಾಹವಾಗುವಂಥದ್ದು. ಈ ರೀತಿಯಾಗಿ ಹಿಂದೂ ವಿವಾಹದಲ್ಲಿರುವಂಥ ಪ್ರಕಾರಗಳು ಇದಾಗಿದೆ. ಹಿಂದೂಗಳ ವಿವಾಹದಲ್ಲಿ ಅಷ್ಟಾಯ್ತಾ. ಹಿಂದೂ ವಿವಾಹದಲ್ಲಿ ಇತ್ತೀಚಿನ ಪ್ರವೃತ್ತಿ ಏನು, ಈಗ ಈಗ ಏನಾಗಿದೆ ವಿವಾಹದಲ್ಲಿ ಅಂತ ಕೇಳ್ತಾರೆ. ಆವಾಗ ಏನಾಗಿದೆ ಅಂದರೆ ವಿವಾಹದ ಬಗೆಗಳು ಅಂದರೆ ಬೇರೆ ಬೇರೆ ವಿವಾಹ ಇತ್ತು ಹಿಂದಿನ ಕಾಲದಲ್ಲಿ, ಅದೆಲ್ಲ ಮರೆಯಾಗಿದೆ. ಅದೆಲ್ಲ ಮರೆಯಾಗಿ ಒಂದು ಮದುವೆ ಆಗುವಂಥದ್ದು ಅಥವಾ ಎರಡು ಮದುವೆ ಆಗುವಂಥದ್ದು ಮಾತ್ರ ಉಳಿದುಕೊಂಡಿದೆ. ಈಗ ಅಸುರ ವಿವಾಹ, ಪೈಶಾಚಿಕ ವಿವಾಹ, ಅಸುರ ವಿವಾಹ ಎಲ್ಲ ಇಲ್ಲ ಅಂತ ಹೇಳುವಂಥದ್ದು. ಅದಾದ ನಂತರ ಅದರ ಗುರಿ ಮತ್ತು ಉದ್ದೇಶ ಕೂಡ ಬದಲಾವಣೆ ಆಗಿದೆ. ವಿವಾಹ ಅಂತ ಹೇಳಿದ ಕೂಡಲೇ ಅದರ ಗುರಿ ಮತ್ತು ಉದ್ದೇಶ ಈಗ ಬದಲಾವಣೆ ಆಗಿದೆ. ವಿವಾಹದ ಸಮ್ ಮದುವೆ ಆಗುವಂಥ ಒಂದು ವಯಸ್ಸು ಕೂಡ ಬದಲಾವಣೆ ಆಗಿದೆ, ಸಂಗಾತಿ ಆಯ್ಕೆ ಮಾಡುವ ಪ್ರಕ್ರಿಯೆ ಕೂಡ ಬದಲಾವಣೆ ಆಗಿದೆ. ಅಂದರೆ ಏನು, ಈಗೆಲ್ಲ ಹೇಗೆ ಅಂದರೆ ಅವರವರಿಗೆ ಇಷ್ಟಪಟ್ಟ ಹುಡುಗಿಯನ್ನು ವಿವಾಹ ಆಗುವಂಥದ್ದು, ಲವ್ ಮಾಡಿ ವಿವಾಹ ಆಗುವಂಥದ್ದು, ತಂದೆ ತಾಯಿಗಳು ತೋರಿಸಿದ ವಿವಾಹ ಹುಡುಗಿಯರನ್ನು ಅಥವಾ ಹುಡುಗರನ್ನೇ ವಿವಾಹ ಆಗಬೇಕಂತ ಇಲ್ಲ, ಅದರಲ್ಲಿ ಕೂಡ ಬದಲಾವಣೆ ಆಗಿದೆ ಅಂತ ಹೇಳುವಂಥದ್ದು. ವಿವಾಹದ ವಯಸ್ಸಿನಲ್ಲಿ ಕೂಡ ಬದಲಾವಣೆ ಆಗಿದೆ, ತುಂಬ ಲೇಟಾಗಿ ವಿವಾಹ ಆಗ್ತಾ ಇದ್ದಾರೆ. ವಿವಾಹದ ಸ್ಥಿರತೆಯಲ್ಲಿ ವ್ಯತ್ಯಯ, ಆರ್ಥಿಕ ಅಂಶದಲ್ಲಿ ಬದಲಾವಣೆ, ವಿಚ್ಛೇದನೆ ಮತ್ತು ವಿಚ್ಛೇದನೆ ಕೂಡ ಹೆಚ್ಚಾಗ್ತಾ ಇದೆ. ಈಗ ಮದುವೆ ಆಗಲಿಕ್ಕೆ ಕೂಡ ಲೇಟ್ ಆಗ್ತಾ ಇದೆ, ಅದರ ಜೊತೆಗೆ ಡೈವರ್ಸ್ ಕೇಸುಗಳು ಕೂಡ ತುಂಬ ಅತಿಯಾಗಿದೆ ಅಂತ ಹೇಳುವಂಥದ್ದು. ಇದು ನಮ್ಮ ಇತ್ತೀಚಿನ ಪ್ರವೃತ್ತಿ. ಹಿಂದೂಗಳ ವಿವಾಹದ ಪದ್ಧತಿಯಲ್ಲಿ ಇತ್ತೀಚೆಗೆ ಆಗಿರುವಂತಹ ಒಂದು ಬದಲಾವಣೆಯನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಇದಾದ ನಂತರ ಮುಸಲ್ಮಾನರ ವಿವಾಹ. ಮುಸಲ್ಮಾನರ ವಿವಾಹದಲ್ಲಿ ನಿಬಂಧನೆಗಳೇನು ಅದನ್ನು ನೀವು ಓದ್ಕೊಳ್ಬೇಕು. ಯಾಕಂದರೆ ಅವರದು ರೀತಿ ನೀತಿಗಳಿರೋದ್ರಿಂದ ನಾವು ಸರಿಯಾಗಿ ಓದ್ಕೊಂಡು ಬರಿಬೇಕಾಗ್ತದೆ. ವಿವಾಹವಾಗಲು ಸಾಮರ್ಥ್ಯ ಮತ್ತು ಮಾನಸಿಕ ಸ್ವಾಸ್ಥತೆ, ಮಾನಸಿಕವಾಗಿ ದೃಢವಾಗಿದ್ದರೆ, ಮಾನಸಿಕವಾಗಿ ಅವರು ತಯಾರಿದ್ದರೆ ಮಾತ್ರ ವಿವಾಹ ಆಗಲಿಕ್ಕೆ ಸಾಧ್ಯ. ವಿವಾಹದ ಮಾತುಕತೆಗೆ ಮೊದಲೇ ಋತುಮತಿಯಾಗಿರಬೇಕು. ವಿವಾಹ ಆಗಬೇಕಾದ್ರೆ ಇಲ್ಲಿ ಋತುಮತಿಯಾದವಳನ್ನು ಮಾತ್ರ ವಿವಾಹವಾಗುವಂಥದ್ದು, ಬಾಲ್ಯ ವಿವಾಹ ಇಲ್ಲ. ಇಜಾಬ್ ಮತ್ತು ಕುಬುಲ್ ಅಂತ ಬರ್ತದೆ, ಅದನ್ನೆಲ್ಲ ನೋಡ್ಕೊಳ್ಳಿ. ಸಮಾನತೆಯ ತತ್ವ, ಸಂಗಾತಿಯ ಆಯ್ಕೆಯ ಆದ್ಯತೆ, ಇದನ್ನೆಲ್ಲ ಸ್ವಲ್ಪ ಓದ್ಕೊಳ್ಬೇಕಾಗ್ತದೆ ನೀವು. ಅಂದರೆ ನಿಮ್ಮದೇ ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಅದರ ರೀತಿ ನೀತಿಗಳು ಯಾವ ರೀತಿ ಇದೆ ಅದೇ ರೀತಿಯಾಗಿ ನಾವು ಬರಿಬೇಕಾಗ್ತದೆ. ಇನ್ನು ವಿಧಗಳು, ಅದರಲ್ಲಿ ಕೂಡ ಮುಸ್ಲಿಮರ ವಿವಾಹಗಳಲ್ಲಿಯೂ ಕೂಡ ಅದರ ವಿಧಗಳು ಬೀನಾ ವಿವಾಹ ಪದ್ಧತಿ, ಬಾಲ್ ವಿವಾಹ ಪದ್ಧತಿ, ಮೂತಾ ವಿವಾಹ ಪದ್ಧತಿ, ನಿಕಾ, ಈ ರೀತಿಯಾಗಿ ವಿವಾಹ ಪದ್ಧತಿಗಳಿದೆ. ಇದನ್ನು ಕೂಡ ನೀವು ಸರಿಯಾಗಿ ಓದ್ಕೊಳ್ಬೇಕು. ಅದರಲ್ಲಿ ಐದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ಅಂದರೆ ಮುತ ಮೂತಾ ವಿವಾಹವನ್ನು ಕೇಳಿದ್ದಾರೆ, ಹಾಗೆ ನಿಖಾವನ್ನು ಕೂಡ ಐದು ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಮೆಹರ್, ಮೆಹರನ್ನು ಕೂಡ ಐದು ಮಾರ್ಕಿಗೆ ಕೇಳಿದ್ದಾರೆ. ಅಂದರೆ ಡೋವರ್ ಎಂದು ಸಹ ಕರೆಸಿಕೊಳ್ಳುವ ಮೆಹರ್ ಅಂದರೆ ವರದಕ್ಷಿಣೆ ರೀತಿಯಲ್ಲಿ ಕೊಡುವಂಥದ್ದು. ಅಂದರೆ ಪತ್ನಿಯು ಪತಿಯಾಗುವವನಿಂದ ತೆಗೆದುಕೊಳ್ಳುವಂಥ ಹಣ ಅಥವಾ ಆಸ್ತಿಯ ಒಂದು ಬಗೆಗೆ ಮೆಹರ್ ಅಂತ ಹೇಳುವಂಥದ್ದು. ಅಂದರೆ ಈಗ ಹಿಂದೂ ವಿವಾಹದ ಪದ್ಧತಿಯಲ್ಲಿ ವರದಕ್ಷಿಣೆಯನ್ನು ಹುಡುಗನಿಗೆ ಕೊಡುವಂಥದ್ದು. ಆದರೆ ಇಲ್ಲಿ ಪತ್ನಿ ಅಂದರೆ ಹೆಣ್ಣು ಮಗಳು, ಮದುವೆ ಆಗುವಂತಹ ಹುಡುಗಿ ಪತಿಯಾಗುವವನಿಂದ ತೆಗೆದುಕೊಳ್ಳುವ ಹಣ ಅಥವಾ ಆಸ್ತಿಯ ಒಂದು ಬಗೆಯನ್ನು ಮೆಹರ್ ಅಂತ ಹೇಳುವಂಥದ್ದು. ಮೆಹರ್ ಅಂದರೆ ಮುಸಲ್ಮಾನರ ವಿವಾಹ ಪದ್ಧತಿಯಲ್ಲಿ ಮೆಹ್ಸ್ ಮೆಹರ್ ಅಂದರೆ ಮದುವೆಯಾಗುವಂತಹ ಹೆಣ್ಣು ಗಂಡನ ಕಡೆಯಿಂದ, ಅಂದರೆ ಗಂಡನ ಕೈಯಿಂದ ಹಣವನ್ನು ಪಡೆದುಕೊಳ್ಳುವಂಥದ್ದು ಅಥವಾ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೆ ಮೆಹರ್ ಅಂತ ಹೇಳುವಂಥದ್ದು ಕಾಣ್ಬೋದು. ಅದರಲ್ಲಿ ಬೇರೆ ರೀತಿಗಳು ನೀತಿಗಳೆಲ್ಲ ಇದೆ, ಅದನ್ನು ನೀವೇ ಓದ್ಕೊಳ್ಬೇಕಾಗ್ತದೆ. ಇನ್ನು ವಿಚ್ಛೇದನೆ ಹಾಗೆ ಅಲ್ಲಿ ತಲಾಕ್ ಅಂತ ಹೇಳಲಿಕ್ಕಿದೆ, ಕುಲ ಅಂತ ಹೇಳಲಿಕ್ಕೆ, ಅದರಲ್ಲಿ ಕೂಡ ಬೇರೆ ಬೇರೆ ಇದೆ. ಅದು ಐದು ಮಾರ್ಕಿಗೆ ತಲಾಕನ್ನು ಕೇಳಿದ್ದಾರೆ.
ಇದಾದ ನಂತರ ನಾವು ನೋಡುವಂಥದ್ದು ಕ್ರೈಸ್ತರಲ್ಲಿ ವಿವಾಹದಲ್ಲಿ, ಕ್ರೈಸ್ತರ ವಿವಾಹದಲ್ಲಿ ಬೇರೆ ಬೇರೆ ಕ್ರೈಸ್ತರ ವಿವಾಹಗಳಿದೆ, ಅದು ಏನು ಅಂತ ನೋಡ್ಕೊಳ್ಬೇಕಾಗ್ತದೆ. ಅದರ ಬಗೆಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಕ್ರೈಸ್ತರ ವಿವಾಹದ ಬಗೆಗಳು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು ಒಂದು ಮಿಶ್ರ ವಿವಾಹಗಳು, ಗೌಪ್ಯ ವಿವಾಹಗಳು, ಸಾಂಪ್ರದಾಯಿಕ ವಿವಾಹಗಳು. ಅಂದರೆ ಗೌಪ್ಯವಾಗಿಡುವಂಥದ್ದು ಸಾಂಪ್ರದಾಯಿಕ ವಿವಾಹಗಳು, ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮಾಡಿ ಮಾಡುವಂಥದ್ದು ಸಾಂಪ್ರದಾಯಿಕ ವಿವಾಹ. ಇದರಲ್ಲಿ ಐದು ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ, ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತ ವಿವಾಹದ ಕಾಯ್ದೆಯನ್ನು ತಿಳಿಸಿ ಅಂತ ಐದು ಮಾರ್ಕಿಗೆ ಕೇಳಿದ್ದಾರೆ. ಆಮೇಲೆ ಅದರ ಕಾಯ್ದೆಗಳನ್ನೆಲ್ಲ ಸರಿಯಾಗಿ ಓದಬೇಕು, ಅದು ಯಾವ ರೀತಿ ಬರ್ತದೆ ಎಂಬುದನ್ನೆಲ್ಲ ಸರಿಯಾಗಿ ಓದ್ಕೊಂಡು ಬರೀಬೇಕು. ಇದರಲ್ಲಿ ಜನರಲ್ ಆಗಿ ಬರೀಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ, ಯಾಕಂದರೆ ಇದು ರೂಲ್ಸ್ ಮತ್ತು ಅದು ಅವರ ಒಂದು ಕಾಯ್ದೆ ಆದ ಕಾರಣ ನಮ್ಮದೇ ಒಂದು ವಾಕ್ಯದಲ್ಲಿ ಬರೀಲಿಕ್ಕೆ ಆಗುವುದಿಲ್ಲ. ನೀವು ಅದನ್ನು ಸರಿಯಾಗಿ ಓದ್ಕೊಂಡೇ ಬರಿಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು ಜನರಲ್ ಟಾಪಿಕನ್ನು ತಗೊಳ್ಳಿ. ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಪರೀಕ್ಷೆಯನ್ನು ಬರೆಯುವಾಗ ಜನರಲ್ ಆಗಿರುವಂಥ ವಿಷಯವನ್ನು ಬರೆದ್ರೆ ಅದಕ್ಕೆ ನೀವು ಯಾವುದೇ ರೀತಿಯ ವಿವರಣೆಯನ್ನು ಕೊಡಲಿಕ್ಕೆ ಆಗ್ತದೆ. ಸರಿ, ನಿಮ್ಮದೇ ಒಂದು ವಿವರಣೆಯನ್ನು ಕೊಟ್ಟುಕೊಂಡು ಹೋಗ್ಬೋದಾಗಿದೆ. ಆದರೆ ಯಾವುದು ಕೆಲವೊಂದು ಕಾನೂನಿನ ರೀತಿಗಳು ಅಥವಾ ಒಂದು ಬಗೆಗಳು ಎಲ್ಲ ಸರಿಯಾದ ಕಾನೂನಿನ ಕಾಯ್ದೆ ಇರ್ತದೋ ಅದನ್ನೆಲ್ಲ ನೀವು ಹಾಗೆಯೇ ಬರಿಬೇಕಾಗ್ತದೆ. ನೀವು ಬದಲಿಸಿ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದು ಬದಲಿಸಿ ಬರೆದ್ರೆ ಅದು ನಿಮ್ಮ ಉತ್ತರ ತಪ್ಪಾಗಿರ್ತದೆ. ಅದಕ್ಕೋಸ್ಕರ ಜನರಲ್ ಟಾಪಿಕನ್ನು ತಗೊಂಡು ಜನರಲ್ ಆಗಿರುವಂತಹ ಉತ್ತರವನ್ನು ಉತ್ತರಿಸಿ ನೋಡಿ. ಇಷ್ಟು ನಾನು ಹೇಳಿದ್ದೇನೆ. ಇದು ತುಂಬಾ ಮುಖ್ಯವಾಗಿರುವಂಥದ್ದು, ಸ್ಕಿಪ್ ಮಾಡಬೇಡಿ. ಇದನ್ನು ಓದದೆ ಕೂತ್ಕೊಂಡ್ರೆ ಇದರಿಂದ ಪ್ರಶ್ನೆಗಳು ಬಂದೇ ಬರ್ತದೆ ಸ್ನೇಹಿತರೆ. ವಿವಾಹದಿಂದ ವಿವಾಹದ ಪಾಠ, ಹಿಂದೂ ವಿವಾಹ, ಮುಸಲ್ಮಾನರ ವಿವಾಹ, ಕ್ರೈಸ್ತರ ವಿವಾಹವನ್ನು ಖಂಡಿತವಾಗಿ ಓದ್ಕೊಳ್ಳಿ. ಇದರಿಂದ ಎರಡರಿಂದ ಮೂರು ಪ್ರಶ್ನೆಗಳು ಬಂದೇ ಬರುವಂತಹ ಪ್ರಶ್ನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.